ಕಂಡೀರ ನಮ್ಮ ಸಾಂಬ
ಸಾಂಬ ಶಿವನ
ಸಾಕ್ಷಾತ್ ಗುರುವರುಣ ಕಂಡೀರ.
ಕಂಡೇರ ನಮ್ಮ ಸಾಂಬ ಶಿವನ.
ನಮ್ಮ ಹೆಸರು ಉಜ್ಜಿನಪ್ಪ ಅಂತೇಳಿ.
ನೀವು ಆ, ಎಷ್ಟು ವರ್ಷದಿಂದ ಇದನ್ನ ನೀವು ಮಾಡ್ತಾ ಇದ್ದೀರಾ?
ನಾವು ಹುಟ್ಟಿದ್ದು ನಾವು ದೇವ್ರ ಮುದ್ರೆ ಪಡೆದಿದ್ದೀವಿ.
ಹಾ.
ನಾವು ಹುಟ್ಟಿದ್ರಿಂದ ಇದೊಂದು ಮೈಲಾರಲಿಂಗೇಶ್ವರನ ಜಾತ್ರೆ ಮುಂದೆ ಹದಿನೈದು ದಿವಸ ಕಾಯಕ ಮಾಡ್ತೀವಿ.
ಹಾ ಹಾ ಈಗ ಸಾಧಾರಣ ಎಷ್ಟು ವರ್ಷ ಆಗಿರ್ಬೋದು?
ಈಗ ನನಗೆ ಅರವತ್ತೈದು ವರ್ಷ.
ಹಾ.
ಈ ಕಡೆ ಐವತ್ತೈದು ವರ್ಷದಿಂದ ನಾನು ಬರ್ತಾ ಇದ್ದೀನಿ. ನಮ್ಮ ಹೆಸರು ಉಜ್ಜಿನಪ್ಪ ಅಂತೇಳಿ. ನಮ್ಮದು ಟಿ ಬಿ ಕಾವಲು ದಾಸರಟ್ಟಿ ನಮ್ಮದು. ನಾವು ಪ್ರತಿ ವರ್ಷ ಮೈಲಾರಲಿಂಗೇಶ್ವರನ ಜಾತ್ರೆ ಮುಂದೆ ಇಟ್ಕೊಂಡು ಹದಿನೈದು ದಿವಸ ಕಾಯಕ ಮಾಡಕ್ಕೆ ಬರ್ತೀವಿ. ಇಲ್ಲಿ ಸಾಗರದ ಸಾಗರದ ಹತ್ರ ಕ್ವಾಣನಕಟ್ಟೆ ಅಂತ ಊರು. ಅಲ್ಲಿ ನಾವು ಶ್ರೀ ಮೈಲಾರಲಿಂಗೇಶ್ವರ ಭಜನೆಯನ್ನು ಮಾಡ್ತೀವಿ, ಒಂದೆರಡು ಆಡ್ತೀವಿ. ಕಂಡೀರ ನಮ್ಮ ಸಾಂಬ
ಸಾಂಬ ಶಿವನ
ಸಾಕ್ಷಾತ್ ಗುರುವರುಣ ಕಂಡೀರ.
ಕಂಡೇರ ನಮ್ಮ ಸಾಂಬ ಶಿವನ.
ದಿಟ್ಟ ಬಹುದಿಟ್ಟ
ಬೌದ್ಧಿಷ್ಟ ತಾದರಿ ಮಿಷ್ಟ
ದಿಟ್ಟ ಬಹುದಿಟ್ಟ ತಾದರಿ ಕೋಪವಾನ ತೊಟ್ಟ ಬರದೇನ್
ತಾದರಿ ಮಿಷ್ಟ ಬರದೇತ ಯಾಕೆ ತ್ರಿಪುರವ ಸೊಟ್ಟ.
ಗಂಗೆ ಗೌರಿಯ ಜಡವಳಗಿಟ್ಟ ಗಂಗೆ ಗೌರಿಯ
ಗಂಗೆ ಗೌರಿಯ ಜಡೆ ಒಳಗೆಟ್ಟ ನೊರಿಗಣ್ಣು ಬೆಟ್ಟ ಮನ್ಮಥ ಸೊಟ್ಟ ಕಲಿಯುಗದೊಳಗೊಂದು ಕೌತುಕ ತೊಟ್ಟ.
ದರೆಯೊಳ ಮೈಲಾರದ ವರಲಿಂಗೇಶನ ಭಜನೆ ಮಾಡಿದವರಿಗೆ ಭಾಗ್ಯವೇ ಕೊಟ್ಟ ಕಂಡಿ
ಕಂಡೀರ ನಮ್ಮ ಸಾಂಬ ಶಿವನ
ಸಾಕ್ಷಾತ್ ಗುರುವರುಣ ಕಂಡಿ
ಕಂಡೀರ ನಮ್ಮ ಸಾಂಬ ಶಿವನ.
ನಂದಿಯ ಮೇಲೆ ಕುಳಿತಿರುವ ಇವನು ನಂದಿಯ ಮೇಲೆ
ಕುಳಿತಿರುವ ಗರಣ ಮೇಲೆ ಕುಳಿತಿರುವ ಗರಣ
ಕಂಡಿರೇನ ತೆರನ ಯಾಕೆ
ಯಾಕೆ ಬಾರಾನೆ ಗಂಗಾಧರನ.
ಕರೆದರೆ ಬರುವರ ಮೇರುವಂತೆ ಗರುಣ ಕರೆದರೆ ಬರುವರ ಮೇರುವಂತೆ ಗರುಣ
ಕರದಲ್ ಬರುವ ಮೇರುವಂತೆಗರಣ ತರ ತರ ಹಾಕಿದ ರುದ್ರಾಕ್ಷಿ ಸರಣ ಕೊರಳಲ್ಲಿ ಧರಿಸಿದ ಕಂಠಾಭರಣ ಸರ್ಪಭೂಷಣ ನಾಗಾಭರಣ ಕೈಯೊಳಗೆ ಕಪಾಲ ತಿರಿದೊಂಡವನ.
ಕಂದನಾಗೆ ಮಲೆ ಉಂಡ ದೇವನ ಕಂಡೀರ
ಕಂಡೀರ ನಮ್ಮ ಸಾಂಬ ಶಿವನ
ಸಾಕ್ಷಾತ್ ಗುರುವರುಣ ಕಂಡೀ
ಕಂಡೀರ ನಮ್ಮ ಸಾಂಬ ಶಿವನ.
ಯಾರೋ ಯಾರಿಗೆ ಸಿಲ್ಕ ಇವನ್ಯಾರೋ ಯಾರಿಗೆ ಸಿಕ್ ತಾನೇ ತಂತ್ರಿಕ ನಾನು
ಹೇಗೆ ಸಿಕ್ಕಾದಾತ ಸಿಕ್ಕಾದಾತ ನಾನು ಅಂದವರಿಗೆ ಒಡಸಿದನೇಕ.
ಕರ್ಣ ಕೊಂಡಲ ಕೈಯೊಳಗೆ ಬಾಕೋ ಕರ್ಣ ಕೊಂಡಲ ಕೈಯೊಳಗೆ ಬಾಕೋ ಕೆಂಜಡ
ಕರ್ಣ ಕುಂಡಲ ಕೈಯೊಳಗೆ ಬಾಕೋ ಕೆಂಜಡ ಕೆದರುತ ನಿಂತನು ಜೋಕೋ ಸಿದ್ಧಾರೊಳಗು ಕಾಣ್ಸೆವು ಸಾಕ್ಷಾತ್ ಮುದ್ದು ಮುಖದ ಪರಮೇಶ್ವರನಾಥ.
ಸೃಷ್ಟಿಲಿಂದ ಕೊಣಸಿದ ಮೂರು ಲೋಕ ಕಂಡೀರ್
ನಮ್ಮ ಸಾಂಬ ಶಿವನ.
ಸಾಕ್ಷಾತ್ ಗುರುವರುನ ಕಂಡೀರ್
ನಮ್ಮ ಸಾಂಬ ಶಿವನ.
ಅಂಗಲಿಂಗದವಳಂಗ ಶರೀರನ
ಅಂಗಲಿಂಗದವಳಂಗ ಶರೀರನ
ನಂಬಿದವನ ಕಯೋ ಶಂಭ ಶಂಕರನೇ
ಕಂಡೀರ ನಮ್ಮ ಸಾಂಬ ಶಿವನ.
ಸಾಕ್ಷಾತ್ ಗುರುವರುನ ಕಂಡೀರ್
ನಮ್ಮ ಸಾಂಬ ಶಿವನ.
ಜೈ ಗುರು ಮಂಗಳ ನಮ ಪಾರ್ವತಿ ಪತಿಯರ
ಮಹಾದೇವ್.
ದುರಿತವೇ ದೂರ ಮಾಡಯ್ಯ ಮೈಲಾರ ಲಿಂಗ.
ದುರಿತವೇ ದೂರ ಮಾಡಯ್ಯ.
ಬಂಧ ದುರಿತವನು ಹಿಂದೆ ಕಳೆಯ ಮನದೊಳ ಬಂದೋ ನೀನೇ ಬೆರೆಯ ಸರ್ವ
ಜೀವಕ್ಕೆ ನೀ ದೊಡ್ಡ ದೊರೆಯ. ದುರಿತವೇ ದೂರ ಮಾಡಯ್ಯ ಮೈಲಾರೋ ಲಿಂಗ ದುರಿತವೇ ದೂರ ಮಾಡಯ್ಯ.
ಬಂದೇವ ನಿಮ್ಮ ಜಾತುರಿಗೆ ಭಾರತದೊಣ್ಣಮಿಗೆ
ನಿಂತು ನೋಡಿದೆ ವಸುತ್ತಲ
ಲಕ್ಷ ದೇವಿಟಿಗೆ
ಏನೋ ಹೇಳಾರ ನಿನ್ನ ಬಿರಿದ
ಹೇಳಿದರೊಂದರೆದು
ಗಂಡ ಎಂಡಾರ ಕುಣಸಿದೆ.
ಕತ್ತೆರ ಮೆರಸಿದೆ
ಸೋತಲು ಜಾತ್ರೆಯ ನೆರವಿದೆ.
ಕುದುರೆರ ಕೊಣಸುತ ಚೆದುರೆ ರಾಡುತ್ತವನ್ನ ಮರಳಿಗೋಗುತ್ತ ಚೆನ್ನ ಕಳೆ ಓದುತ್ತ
ಪನ್ನಂಗದರನೆ ನಿನ ಕಂಡೆವೋ ದುರಿತವೇ ದೂರು ಮಾಡಯ್ಯ ಮೈಲಾರೋ ಲಿಂಗ ದುರಿತವೇ ದೂರು ಮಾಡಯ್ಯ.
ಬಂದ ದುರಿತವನು ಹಿಂದೆ ಕಳೆಯ ಮನದೊಳ ಬಂದ ನೀನೇ ಬೆರೆಯೋ ಸರ್ವ ಜೀವ
ಜೀವಕ್ಕೆ ನೀ ದೊಡ್ಡ ದೊರೆಯ ದುರಿತವೇ ದೂರು ಮಾಡಯ್ಯ ಮೈಲಾರೋ ಲಿಂಗ ದುರಿತವೇ ದೂರು ಮಾಡಯ್ಯ.
ಎಡಬಲದಲ್ಲಿಬ್ಬರು ಸತಿಯಾರು ಗುಡುದಯ್ಯ ನಿನಗೆ
ಗಂಧ ಕಸ್ತೂರಿಯ ಧರಿಸುವರು
ವೀಳೆವ ಮಡಿಸುವರು ಉದವು
ಉದೋದೆ ಎಂದೇ ಹೇಳುವರು.
ಅಚಮೊತ್ತೈದೋರ ರೊತೆ ಬೆಳಗ್ಗೆರು ಕಿಚ್ಚುಗಣ್ಣಿನ ಗನ ಕೊಡುದಯ್ಯ
ದುರಿತವೇ ದೂರು ಮಾಡಯ್ಯ ಮೈಲಾರೋ ಲಿಂಗ ದುರಿತವೇ ದೂರು ಮಾಡಯ್ಯ.
ಬಂದ ದುರಿತವನು ಹಿಂದೆ ಕಳೆಯ ಮನದೊಳು ಬಂದು ನೀನೇ ಬೆರೆಯೋ ಸರ್ವ
ಜೀವಕ್ಕೆ ನೀ ದೊಡ್ಡ ದೊರೆಯ ದುರಿತವೇ ದೂರು ಮಾಡಯ್ಯ ಮೈಲಾರೋ ಲಿಂಗ ದುರಿತವೇ ದೂರು ಮಾಡಯ್ಯ.
ಕುದುರೆರ ಕೊಂಡು ಸುತ್ತ ಚದುರೆ ರಾಡುತ್ತವನ್ನ ಮರಳಿಗೋಗುತ್ತ ಚೆನ್ನ ಕಳೆ ಓದುತ್ತ ಪನ್ನಂಗದರನೆ ನಿನ ಕಂಡೇನೋ
ದುರಿತವೇ ದೂರು ಮಾಡಯ್ಯ ಮೈಲಾರೋ ಲಿಂಗ ದುರಿತವೇ ದೂರು ಮಾಡಯ್ಯ.
ಬಂದೇವ ನಿಮ್ಮ ಜಾತ್ರೆಗೆ ಭಾರತದೊಣ್ಣಮಿಗೆ
ತಿರುಗೆ ಭಾರತದೊಣ್ಣಿಮೆಗೆ ನಿಂತು ನೋಡಿದೇವ ಸುತ್ತಲೋ,
ಲಕ್ಷ ದೇವಿಟಿಗೆ ಏನ
ಏನೋ ಹೇಳಾಲ ನಿನ್ನ ಬೆರೆದು
ಹೇಳಿದರೊಂದರೆದು ಗಂಡ
ಗಂಡ ಎಂಡಾರ ಕುಣಿಸಿದೆ,
ಕತ್ತೆರ ಮೆರಸಿದೆ ಸುತ್ತಲೂ
ಸುತ್ತಲೂ ಜಾತ್ರೆಯ ನೆರವೇದೆ.
ಅಚಮೊತ್ತೈದೋರ ರೊತೆ ಬೆಳಗ್ಯಾರು ಕಿಚ್ಚು ಗಣ್ಣಿನ ಕನಗೊಡುದಯ್ಯ.
ಕಿಚ್ಚ ಗಣ್ಣಿನ ಘನಮುದಿ ಮಲ್ಲ ದುರಿತವೇ ದೂರು ಮಾಡಯ್ಯ, ಮೈಲಾರೋ ಲಿಂಗ ದುರಿತವೇ ದೂರು ಮಾಡಯ್ಯ.
ಜೈ ಗುರು ಮಂಗಳ ನಮ ಪಾರ್ವತಿ ಪತಿಯರಾರು ಮಾದೇ.
ಪತಿ ಪತಿಯರಾರು ಮಹಾದೇವ.
ನೀವು ಆ, ಎಷ್ಟು ವರ್ಷದಿಂದ ಇದನ್ನ ನೀವು ಮಾಡ್ತಾ ಇದ್ದೀರಾ?
ನಾವು ಹುಟ್ಟಿದ್ದು ನಾವು ದೇವ್ರ ಮುದ್ರೆ ಪಡೆದಿದ್ದೀವಿ.
ಹಾ
ನಾವು ಹುಟ್ಟಿದ್ರಿಂದ ಇದೊಂದು ಮೈಲಾರ ಲಿಂಗೇಶ್ವರನ ಜಾತ್ರೆ ಮುಂದೆ ಹದಿನೈದು ದಿವಸ ಕಾಯಕ ಮಾಡ್ತೀವಿ.
ಹಾ ಹಾ ಈಗ ಸಾಧಾರಣ ಎಷ್ಟು ವರ್ಷ ಆಗಿರ್ಬೋದು?
ಈಗ ನನಗೆ ಅರವತ್ತೈದು ವರ್ಷ, ಈ ಕಡೆ ಐವತ್ತೈದು ವರ್ಷದಿಂದ ನಾನು ಬರ್ತಾ ಇದ್ದೀನಿ.
ಹಾ.
ಈ ಭಾಗ ಐತಿರೋರ್ ಮನೆಗೆ ಪ್ರತಿಯೊಬ್ಬರ ಮನೆಗೂ ನಾವು ಬ್ರಾಹ್ಮಣರ ಮನೆ ಒಳಗೆ ನಿಮ್ಮ ಕಡೆ ಹೋಗ್ತಾ ಇರ್ತೀವಿ. ಅಂದ್ರೆ ಜಾತ್ರೆ ಮುಂದೆ ಮಾತ್ರ ಹದಿನೈದು ದಿನ ಕಾಯಕ ಅಷ್ಟೇ.
ಹ್ಮ್ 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 ಅಂದ್ರೆ ಜಾತ್ರೆಯಲ್ಲಿ ಏನ್ ಮಾಡ್ತೀರಾ ನೀವು?
ಜಾತ್ರೆಯಲ್ಲಿ ಈ ಭಕ್ತಾದಿಗಳು ನಮಗೆ ಕಾಸು ಕೊಡ್ತಾರೆ, ಅದನ್ನ ತಗೊಂಡೋಗಿ ಬಾಳೆಗೊನೆ, ಅಕ್ಕಿ, ಬೇಳೆ, ಬೆಲ್ಲ, ಸಕ್ಕರೆ ಎಲ್ಲಾದು ತಗೊಂಡು ಹೋಗ್ತೀವಿ ಮೈಲಾರಕ್ಕೆ.
ಹ್ಮ್. ಹ್ಮ್. ಅದನ್ನ ನೀವು ತಗೊಂಡು ಮ- ಹಾ ಹಾ ಹಾ
ಜಾತ್ರೆಯಲ್ಲೇ ಸಿಗುತ್ತೆ ಅದೆಲ್ಲ ತಗೊಂಡು ಫಂಕ್ಷನ್ ಮಾಡ್ತೀವಿ ಅಲ್ಲಿ.
ಹಾ.
ಇವಕ್ಕೆಲ್ಲ ಎಡೆ ಮಾಡ್ತೀವಿ ದೋಣಿಗೆ.
ಹಾ.
ದೋಣಿಗೆ ಎಡೆ ಮಾಡಿ ನಾಲ್ಕು ಜನಕ್ಕೆ ಊಟ ಹಾಕ್ತೀವಿ. ನಾಲ್ಕು ಜನಕ್ಕೆ ಅಂದ್ರೆ ಈಗ ನಾವು ಒಂದು ಇಪ್ಪತ್ತು ಜನ ಫ್ಯಾಮಿಲಿ ಬಾಡಿಗೆ ಹೋಗ್ತೀವಿ, ಗಾಡಿ ಬಾಡಿಗೆ ಮಾಡ್ಕೊಂಡು.
ಹಾ ಹಾ ಹಾ.
ನಮ್ಮ ಜೊತೆಗೆ ಒಂದು ನೂರು ಜನ ಸೇರ್ತಾರೆ, ಅವ್ರಿಗೆಲ್ಲ ಊಟ.
ನೀವು ಹೋಗೋದೆಲ್ಲಿ ಮೈಲಾರ ಲಿಂಗ?
ಮೈಲಾರಕ್ಕೆ, ಹಿರೇ ಮೈಲಾರಕ್ಕೆ.
ಹಾ ಹಾ ಅದೇನು ಅದು ವರ್ಷ ಹರಕೆ ರೀತಿನಾ ಅಥವಾ ಹೇಗೆ ಅದು?
ಹರಕೆ ರೀತಿ ಅಲ್ಲ ಅದು, ನಾವು ಕುರುಬರ್ ಸಾಲು ಮತದವ್ರು, ನಾವು ನಮಗೆ ದೀಕ್ಷೆ ಆಗಿದೆ.
ಹ್ಮ್. ಹಾ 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 ಹಾ.
ಹಂಗಾಗಿ ನಾವು ಜಾತ್ರೆ ಮುಂದೆ ಹದಿನೈದು ದಿವಸ ಮಾಡಲೇಬೇಕು.
ಅದ್ ಮಾಡಿ ಆ ಬಂದಿರೋ ಅಂತ ಆ ಅಕ್ಕಿ ಬೇಳೆ ಇದನ್ನೆಲ್ಲ ತಗೊಂಡೋಗಿ ಅಲ್ಲಿ ಗುರು ಮಠಕ್ಕೆ ಹಾಕಿ.
ಗುರುಮಠಕ್ಕೆ ಯಾವ್ದು ಹಾಕಲ್ಲ, ನಾವು ಮಾಡಿ ಅಲ್ಲಿ ನಾಲ್ಕು ಜನಕ್ಕೆ ಅನ್ನ ಹಾಕ್ತೀವಿ.
ಹಾ, ನೀವೇ ಅಲ್ಲಿ ಅನ್ನ ಹಾಕ್ತೀರಾ?
ಒಂದು ಒಂದು ಐವತ್ತು ಜನ ಆಗ್ಬೋದು, ಇಲ್ಲ ನೂರು ಜನ ಆಗ್ಬೋದು, ಹಾಕ್ತೀವಿ.
ಹ್ಮ್ ಹ್ಮ್. ಆ ರೀತಿ. ಈಗ ಇಲ್ಲಿ ಮನೆಯಲ್ಲಿ ಎಲ್ಲಾರ ಮನೆಗೆ ಹೋಗಿ ಪದ ಹೇಳ್ತೀರಾ, ಇಲ್ಲಿ ಬಂದಿರೋಂತ ಆ, ಭಿಕ್ಷೆಗಳನ್ನ ಅಡಿಕೆಗಳನ್ನೆಲ್ಲ ಏನ್ ಮಾಡ್ತೀರಾ ಗುರು ಮಠಕ್ಕೆ ಹಾಕ್ತೀರಾ?
ಇದು ನಾವು ತಿಂತೀವಿ ಅಡಿಕೆದನ್ನ, ಅಡಿಕೆದನ್ನ ನಾವು ತಿಂತೀವಿ.
ಹಾ ಹಾ. ಹ್ಮ್.
ಈ ದಕ್ಷಿಣೆ ಕೊಟ್ಟಿರ್ತಾರಲ್ಲ, ಅಲ್ಲೆಲ್ಲ ಫಂಕ್ಷನ್ ಮಾಡ್ದಂಗೆ ಮಾಡ್ಕೊಂಡು ನಾಲ್ಕು ಜನಕ್ಕೆ ಊಟಕ್ಕೆ ಹಾಕ್ತೀವಿ ಅಷ್ಟೇ.
ಹಾ.
ಅಂದ್ರೆ ಇಡೀ ಜಾತ್ರೆಗೆ ಹಾಕಕ್ಕಾಗೋದಿಲ್ಲ, ಒಂದು ಐವತ್ತು ಜನ ನಮ್ಮ ಕಡೆ.
ಆ ರೀತಿ. ಹಾ ಹಾ ಹಾ. ವರ್ಷಕ್ಕ ಜಾತ್ರೆ ಮಾಡಿದಾಗ ಅನ್ನ ಹಾಕ್ತಿರಲ್ಲ, ಅದಕ್ಕೆ ಏನ್ ಖರ್ಚು ಬರ್ತದೆ?
ಹ್ಮ್ ಅಂದ್ರೆ ನಮ್ಮ ಮನೆ ದೇವರು ನಾವು ಪ್ರತಿ ವರ್ಷನೂ ಜಾತ್ರೆ ಮಾಡಲೇಬೇಕು.
ಹ್ಮ್ ಹ್ಮ್.